ಓಂ ಶಾಂತಿ. ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಈ ಅದ್ಭುತ ವಿದ್ಯೆಯನ್ನು ಪಾರಲೌಕಿಕ ತಂದೆ ಓದಿಸುತ್ತಾರೆ. ತಂದೆ ಮತ್ತು ಅವರ ವಿದ್ಯೆಯಲ್ಲಿ ಯಾವುದೇ ಸಂಶಯವೂ ಬರಬಾರದು. ನಮಗೆ ಓದಿಸುವವರು ಯಾರು ಎಂಬ ನಿಶ್ಚಯವು ಮೊದಲು ಇರಬೇಕು. ಈ ಅದ್ಭುತ ವಿದ್ಯೆಯನ್ನು ಪಾರಲೌಕಿಕ ತಂದೆ ಓದಿಸುತ್ತಾರೆ. ತಂದೆ ಮತ್ತು ಅವರ ವಿದ್ಯೆಯಲ್ಲಿ ಯಾವುದೇ ಸಂಶಯವೂ ಬರಬಾರದು. ನಮಗೆ ಓದಿಸುವವರು ಯಾರು ಎಂಬ ನಿಶ್ಚಯವು ಮೊದಲು ಇರಬೇಕು. ಪ್ರಶ್ನೆ: ನೀವು ಮಕ್ಕಳಿಗೆ ನಿರಂತರ ನೆನಪಿನ ಯಾತ್ರೆಯಲ್ಲಿರುವ ಶ್ರೀಮತ ಏಕೆ ಸಿಗುತ್ತದೆ? ನೀವು ಮಕ್ಕಳಿಗೆ ನಿರಂತರ ನೆನಪಿನ ಯಾತ್ರೆಯಲ್ಲಿರುವ ಶ್ರೀಮತ ಏಕೆ ಸಿಗುತ್ತದೆ? ಉತ್ತರ: ಏಕೆಂದರೆ ಮಾಯಾಶತ್ರು ಈಗಲೂ ನಿಮ್ಮ ಹಿಂದೆ ಇದೆ. ಅದೇ ನಿಮ್ಮನ್ನು ಬೀಳಿಸಿದೆ. ಈಗ ಅದು ನಿಮ್ಮನ್ನು ಹಿಂಬಾಲಿಸುವುದು ಬಿಡುವುದಿಲ್ಲ. ಆದ್ದರಿಂದ ತಪ್ಪು ಮಾಡಬಾರದು. ಭಲೆ ನೀವು ಸಂಗಮಯುಗದಲ್ಲಿದ್ದೀರಿ, ಆದರೆ ಅರ್ಧಕಲ್ಪ ಮಾಯೆಯ ಕಡೆಯವರಾಗಿದ್ದೀರಿ. ಆದ್ದರಿಂದ ಬೇಗನೆ ಬಿಡುವುದಿಲ್ಲ. ನೆನಪನ್ನು ಮರೆತಿರಿ ಹಾಗೂ ಮಾಯೆ ವಿಕರ್ಮವನ್ನು ಮಾಡಿಸುತ್ತದೆ. ಆದ್ದರಿಂದ ಎಚ್ಚರಿಕೆಯಿಂದಿರಬೇಕು. ಆಸುರಿ ಮತದಂತೆ ನಡೆಯಬಾರದು. ಓಂ ಶಾಂತಿ. ಈಗ ಮಕ್ಕಳು ಸಹ ಇದ್ದಾರೆ, ಬಾಬಾರವರು ಇದ್ದಾರೆ. ಬಾಬಾ ಅನೇಕ ಮಕ್ಕಳಿಗೆ ಓ ಮಗನೇ ಎಂದು ಹೇಳುತ್ತಾರೆ. ಎಲ್ಲ ಮಕ್ಕಳು ನಂತರ ಓ ಬಾಬಾ ಎಂದು ಹೇಳುತ್ತಾರೆ. ಅನೇಕ ಮಕ್ಕಳಿದ್ದಾರೆ. ನೀವು ತಿಳಿಯುತ್ತೀರಿ, ಈ ಜ್ಞಾನ ನಾವು ಆತ್ಮಗಳಿಗಾಗಿಯೇ ಇದೆ. ಒಬ್ಬ ತಂದೆಗೆ ಎಷ್ಟೊಂದು ಮಕ್ಕಳಿದ್ದಾರೆ. ಮಕ್ಕಳಿಗೆ ತಿಳಿದಿದೆ, ತಂದೆ ಓದಿಸಲು ಬಂದಿದ್ದಾರೆ. ಮೊಟ್ಟ ಮೊದಲು ಅವರು ತಂದೆ ಆಗಿದ್ದಾರೆ, ನಂತರ ಶಿಕ್ಷಕ ಆಗಿದ್ದಾರೆ, ಅನಂತರ ಗುರುವಾಗಿದ್ದಾರೆ. ಈಗ ತಂದೆ ಅಂತೂ ತಂದೆಯೇ ಆಗಿದ್ದಾರೆ. ನಂತರ ಪಾವನ ಮಾಡಲು ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ. ಹಾಗೂ ಈ ಮಕ್ಕಳು ಸಹ ಈ ವಿದ್ಯೆ ಅದ್ಭುತವಾಗಿದೆ ಎಂದು ತಿಳಿಯುತ್ತಾರೆ. ಡ್ರಾಮಾದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಂದೆಯ ಹೊರತಾಗಿ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಆದ್ದರಿಂದ ಅವರಿಗೆ ವಿಶ್ವಪಿತ ತಂದೆ ಎಂದು ಕರೆಯುತ್ತಾರೆ. ಮಕ್ಕಳಿಗೆ ಈ ಸಂಶಯವಂತೂ ಖಂಡಿತ ಕುಳಿತಿದೆ. ಇದರಲ್ಲಿ ಸಂಶಯದ ವಿಚಾರ ಬರಲು ಸಾಧ್ಯವಿಲ್ಲ. ಇಷ್ಟು ವಿಶಾಲವಾದ ವಿದ್ಯೆಯನ್ನು ಪಾರಲೌಕಿಕ ತಂದೆಯ ಹೊರತಾಗಿ ಯಾರೂ ಓದಿಸಲು ಸಾಧ್ಯವಿಲ್ಲ. ಬಾಬಾ ಬನ್ನಿ, ನಮ್ಮನ್ನು ಪಾವನ ಜಗತ್ತಿಗೆ ಕರೆದೊಯ್ಯಿರಿ ಎಂದು ಕೂಗುತ್ತಾರೆ ಸಹ. ಏಕೆಂದರೆ ಇದು ಪತೀತ ಜಗತ್ತಾಗಿದೆ. ತಂದೆ ಪಾವನ ಜಗತ್ತಿಗೆ ಕರೆದೊಯ್ಯುತ್ತಾರೆ. ಅಲ್ಲೇನಾದರೂ ಬಾಬಾ ಬನ್ನಿ, ಪಾವನ ಜಗತ್ತಿಗೆ ಕರೆದೊಯ್ಯಿರಿ ಎಂದೇನಾದರೂ ಕೂಗುತ್ತಾರೆಯೇ?
ಬಾಬಾರವರಿಗೆ ತಿಳಿದಿದೆ ನಾವಾತ್ಮಗಳ ತಂದೆ ಅವರಾಗಿದ್ದಾರೆ. ಅಂದ ಮೇಲೆ ದೇಹದ ಬಾನ ಮುರಿದು ಹೋಗುತ್ತದೆ. ಅವರು ನಮ್ಮ ತಂದೆ ಆಗಿದ್ದಾರೆಂದು ಆತ್ಮವು ಹೇಳುತ್ತದೆ. ನಿಜವಾಗಿಯೂ ತಂದೆಯ ಹೊರತಾಗಿ ಇಷ್ಟೊಂದು ಜ್ಞಾನವನ್ನು ಯಾರೂ ಕೊಡಲು ಸಾಧ್ಯವಿಲ್ಲ ಎಂಬ ನಿಶ್ಚಯವಂತೂ ಈಗ ಇರಬೇಕು. ಮೊದಲಂತೂ ಈ ನಿಶ್ಚಯ ಬುದ್ಧಿ ಬೇಕು. ನಿಶ್ಚಯ ಸಹ ಆತ್ಮದ ಬುದ್ಧಿಯಲ್ಲಿರುತ್ತದೆ. ಆತ್ಮಕ್ಕೆ ಈ ಜ್ಞಾನ ಸಿಗುತ್ತದೆ. ಇವರು ನಮ್ಮ ಬಾಬಾ ಆಗಿದ್ದಾರೆ. ಮಕ್ಕಳಿಗೆ ಈ ನಿಶ್ಚಯ ಬಹಳ ಪರಿಪಕ್ವ ಆಗಬೇಕು. ಬಾಯಿಂದ ಏನನ್ನೂ ಹೇಳಬಾರದು. ನಾವಾತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತೇವೆ. ಆತ್ಮದಲ್ಲಿಯೇ ಎಲ್ಲ ಸಂಸ್ಕಾರವೂ ಇದೆ. ಈಗ ನೀವು ತಿಳಿದಿದ್ದೀರಿ, ಬಾಬಾ ಬಂದಿದ್ದಾರೆ, ನಮಗೆ ಈ ರೀತಿ ಓದಿಸುತ್ತಾರೆ, ಕರ್ಮ ಕಲಿಸುತ್ತಾರೆ. ಯಾವುದರಿಂದ ನಾವು ಈ ಜಗತ್ತಿಗೆ ಈಗ ಬರುವುದಿಲ್ಲ. ಈ ಮನುಷ್ಯನಂತೂ ಈ ಜಗತ್ತಿನಲ್ಲಿ ಬರಬೇಕೆಂದು ತಿಳಿಯುತ್ತಾನೆ. ನೀವು ಆ ರೀತಿ ತಿಳಿಯುವುದಿಲ್ಲ. ನೀವು ಈ ಅಮರ ಕಥೆಯನ್ನು ಕೇಳಿ ಅಮರಪುರಿಗೆ ಹೋಗುತ್ತೀರಿ. ಅಮರಪುರಿ ಅಂದರೆ ಅಲ್ಲಿ ಸದಾ ಅಮರವಾಗಿರುವುದು. ಸತ್ಯಯುಗ ತ್ರೇತ ಅಮರಪುರಿಯಾಗಿದೆ. ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಈ ವಿದ್ಯೆಯನ್ನು ತಂದೆಯ ಹೊರತಾಗಿ ಯಾರೂ ಓದಿಸುವುದಕ್ಕೆ ಸಾಧ್ಯವಿಲ್ಲ. ತಂದೆ ನಮಗೆ ಓದಿಸುತ್ತಾರೆ ಹಾಗೂ ಯಾವ ಟೀಚರ್ಸ್ ಇದ್ದಾರೆ ಅವರು ಸಾಮಾನ್ಯ ಮನುಷ್ಯರಾಗಿದ್ದಾರೆ. ಇಲ್ಲಿ ನೀವು ಯಾರಿಗೆ ಪತಿತ ಪಾವನ, ದುಃಖಹರ್ತ, ಸುಖಕರ್ತ ಎನ್ನುತ್ತೀರಿ, ಆ ತಂದೆ ಈಗ ಸನ್ಮುಖದಲ್ಲಿ ಓದಿಸುತ್ತಿದ್ದಾರೆ. ಸನ್ಮುಖದಲ್ಲಿ ಇರದೆ ಹೋದರೆ ರಾಜಯೋಗದ ವಿದ್ಯೆಯನ್ನು ಹೇಗೆ ಓದಿಸುವುದು? ತಂದೆ ಹೇಳುತ್ತಾರೆ, ನೀವು ಸಿಹಿಯಾದ ಮಕ್ಕಳಿಗೆ ಇಲ್ಲಿ ಓದಿಸಲು ಬರುತ್ತೇನೆ, ಓದಿಸುವುದಕ್ಕಾಗಿ ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ನಿಜವಾಗಿಯೂ ಭಗವಾನುವಾಚ ಇದೆ. ಅಂದ ಮೇಲೆ ಖಂಡಿತ ಅವರಿಗೆ ಶರೀರ ಬೇಕು. ಕೇವಲ ಬಾಯಿ ಅಲ್ಲ, ಆದರೆ ಪೂರ್ಣ ಶರೀರವೂ ಬೇಕು. ಸ್ವಯಂ ಹೇಳುತ್ತಾರೆ, ಮಧುರಾತಿ ಮಧುರ ಆತ್ಮೀಯ ಮಕ್ಕಳೇ, ನಾನು ಕಲ್ಪಕಲ್ಪ ಪುರುಷೋತ್ತಮ ಸಂಗಮಯುಗ ಸಾಧಾರಣ ತನುವಿನಲ್ಲಿ ಬರುತ್ತೇನೆ. ಬಹಳ ಬಡವನೂ ಅಲ್ಲ, ಅಂದ ಹಾಗೆ ಬಹಳ ಸಾಹುಕಾರನೂ ಅಲ್ಲ, ಸಾಧಾರಣವಾಗಿದ್ದೇನೆ. ಇದಂತೂ ನೀವು ಮಕ್ಕಳಿಗೆ ನಿಶ್ಚಯ ಇರಬೇಕು. ಅವರು ನಮ್ಮ ತಂದೆ ಆಗಿದ್ದಾರೆ, ನಾವು ಆತ್ಮ ಆಗಿದ್ದೇವೆ. ನಾವಾತ್ಮಗಳ ತಂದೆ ಆಗಿದ್ದಾರೆ.
ಇಡೀ ಜಗತ್ತಿನಲ್ಲಿ ಯಾವುದೆಲ್ಲ ಮನುಷ್ಯ ಮಾತ್ರರ ಆತ್ಮಗಳಿದ್ದಾರೆ ಅವರೆಲ್ಲರ ತಂದೆ ಆಗಿದ್ದಾರೆ. ಆದ್ದರಿಂದ ಅವರಿಗೆ ಪಾರಲೌಕಿಕದ ತಂದೆ ಎಂದು ಕರೆಯಲಾಗುತ್ತದೆ. ಶಿವಜಯಂತಿಯನ್ನು ಆಚರಿಸುತ್ತಾರೆ, ಆದರೆ ಅವರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಶಿವಜಯಂತಿಯನ್ನು ಎಂದಿನಿಂದ ಆಚರಿಸುತ್ತಿದ್ದೀರಿ ಎಂದು ಯಾರನ್ನಾದರೂ ಕೇಳಿ, ಆಗ ಪರಂಪರೆಯಿಂದ ಎಂದು ಹೇಳುತ್ತಾರೆ. ಅದು ಸಹ ಎಂದಿನಿಂದ? ಯಾವುದಾದರೂ ತಾರೀಖಂತೂ ಇರಬೇಕಲ್ಲವೇ? ಡ್ರಾಮಾ ಅಂತೂ ಅನಾದಿಯಾಗಿದೆ. ಆದರೆ ಡ್ರಾಮಾದಲ್ಲಿ ಯಾವ ಚಲನವಲನಗಳು ನಡೆಯುತ್ತದೆ ಅದರ ತಿಥಿ ತಾರೀಖಂತೂ ಬೇಕಲ್ಲವೇ? ಇದನ್ನಂತೂ ಯಾರೊಬ್ಬರೂ ತಿಳಿದಿಲ್ಲ. ನಮ್ಮ ಶಿವಬಾಬಾ ಬರುತ್ತಾರೆ, ಆ ಪ್ರೀತಿಯಿಂದ ಜಯಂತಿಯನ್ನು ಆಚರಿಸುವುದಿಲ್ಲ. ನೆಹರುವಿನ ಜಯಂತಿಯನ್ನು ಪ್ರೀತಿಯಿಂದ ಆಚರಿಸುತ್ತಾರೆ. ಕಂಬನಿ ಸಹ ಬರುತ್ತದೆ. ಶಿವ ಜಯಂತಿಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ನೀವು ಮಕ್ಕಳು ಅನುಭವಿ ಆಗಿದ್ದೀರಿ. ಅನೇಕ ಮನುಷ್ಯರಿದ್ದಾರೆ, ಅವರಿಗೆ ಏನೂ ಗೊತ್ತಿಲ್ಲ. ಎಷ್ಟೊಂದು ಮೇಳಗಳು ನಡೆಯುತ್ತದೆ. ಅಲ್ಲಿಗೆ ಯಾರು ಹೋಗುತ್ತಾರೆ ಅವರು ಸತ್ಯವೇನು ಎಂಬುದನ್ನು ತಿಳಿಸಲು ಸಾಧ್ಯವಿದೆ. ಹೇಗೆ ಬಾಬಾರವರು ಅಮರನಾಥನ ಉದಾಹರಣೆಯನ್ನು ತಿಳಿಸಿಕೊಟ್ಟಿದ್ದರು. ಅಲ್ಲಿಗೆ ಹೋಗಿ ಅಲ್ಲೇನು ಸತ್ಯವಾಗಿ ನಡೆಯುತ್ತದೆ ಎಂಬುದನ್ನು ನೋಡಿದರು. ಬೇರೆಯವರಂತೂ ಏನು ಅನ್ಯರ ಮೂಲಕ ಕೇಳುತ್ತಾರೆ ಅದನ್ನು ತಿಳಿಸುತ್ತಾರೆ. ಕೆಲವರು ಹಿಮದ ಲಿಂಗ ಇರುತ್ತದೆ ಎಂದು ಹೇಳಿದರು, ಸತ್ಯ ಎಂದರು. ಈಗ ನೀವು ಮಕ್ಕಳಿಗೆ ಸರಿಯೇನು ತಪ್ಪೇನು ಎಂಬ ಅನುಭವವು ಸಿಕ್ಕಿದೆ. ಇದುವರೆಗೂ ಏನೆಲ್ಲವನ್ನು ಕೇಳುತ್ತಾ ಓದುತ್ತಾ ಬಂದಿದ್ದೀರೋ ಅದೆಲ್ಲ ಅಸತ್ಯವಾಗಿತ್ತು. ಸುಳ್ಳಿನ ಕಾಯ, ಸುಳ್ಳಿನ ಮಾಯೆ ಎಂಬ ಗಾಯನವೂ ಇದೆ. ಇದು ಸುಳ್ಳಿನ ಖಂಡ, ಅದು ಸತ್ಯಖಂಡ ಆಗಿದೆ. ಸತ್ಯಯುಗ, ತ್ರೇತ, ದ್ವಾಪರ ಕಳೆದು ಹೋಗಿದೆ. ಈಗ ಕಲಿಯುಗ ನಡೆಯುತ್ತಿದೆ. ಇದನ್ನು ಸಹ ಬಹಳ ಕಡಿಮೆ ಮಂದಿ ತಿಳಿದಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿ ಎಲ್ಲ ಆಲೋಚನೆಗಳು ಇರುತ್ತದೆ. ಬಾಬನ ಬಳಿ ಪೂರ್ಣ ಜ್ಞಾನ ಇದೆ. ಅವರಿಗೆ ಜ್ಞಾನದ ಸಾಗರ ಎನ್ನಲಾಗುತ್ತದೆ. ಅವರ ಬಳಿ ಯಾವ ಜ್ಞಾನ ಇದೆ ಅವರು ಈ ತನುವಿನ ಮೂಲಕ ಕೊಡುತ್ತಿದ್ದಾರೆ. ನಮ್ಮನ್ನು ತಮ್ಮ ಸಮಾನ ಮಾಡುತ್ತಿದ್ದಾರೆ. ಹೇಗೆ ಶಿಕ್ಷಕರೂ ಸಹ ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಪಾರಲೌಕಿಕ ತಂದೆ ಪ್ರಯತ್ನ ಮಾಡಿ ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ. ಲೌಕಿಕ ತಂದೆ ತನ್ನ ಸಮಾನ ಮಾಡುವುದಿಲ್ಲ. ನೀವೀಗ ಪಾರಲೌಕಿಕ ತಂದೆಯ ಬಳಿ ಬಂದಿದ್ದೀರಿ. ಅವರು ತಿಳಿದಿದ್ದಾರೆ, ನಾನು ಮಕ್ಕಳನ್ನು ತನ್ನ ಸಮಾನ ಮಾಡಬೇಕು. ಹೇಗೆ ಶಿಕ್ಷಕರು ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ, ಕ್ರಮಾನುಸಾರವಾಗಿರುತ್ತಾರೆ. ಈ ತಂದೆ ಸಹ ಅದೇ ರೀತಿ ಹೇಳುತ್ತಾರೆ, ಕ್ರಮಾನುಸಾರವಾಗಿ ಆಗುತ್ತಾರೆ. ನಾನೇನು ಓದಿಸುತ್ತೇನೆ, ಇದು ಅವಿನಾಶಿ ವಿದ್ಯೆ ಆಗಿದೆ.
ಯಾರೆಷ್ಟು ಓದುತ್ತಾರೋ ಅದು ವ್ಯರ್ಥ ಆಗುವುದಿಲ್ಲ. ಮುಂದೆ ಸಾಗುತ್ತಾ ಸ್ವಯಂ ಹೇಳುತ್ತಾರೆ, ನಾನು ನಾಲ್ಕು ವರ್ಷದ ಮೊದಲು, ಎಂಟು ವರ್ಷದ ಮೊದಲು ಯಾರಿಂದಲೋ ಜ್ಞಾನವನ್ನು ಕೇಳಿದ್ದೆ, ಈಗ ಪುನಃ ಬಂದಿದ್ದೇನೆ. ನಂತರ ಕೆಲವರು ಅಂಟಿಕೊಳ್ಳುತ್ತಾರೆ, ಪರಂಜ್ಯೋತಿ ಅಂತೂ ಆಗಿದ್ದಾರೆ. ನಂತರ ಅವರ ಮೇಲೆ ಕೆಲವೊಂದು ಪತಂಗ ಒಂದೇ ಬಾರಿ ಅರ್ಪಿತವಾಗುತ್ತದೆ. ಕೆಲವು ಸುತ್ತಾಡಿಕೊಂಡು ಹೊರಟು ಹೋಗುತ್ತವೆ. ಶುರುವಿನಲ್ಲಿ ಪರಂಜ್ಯೋತಿಯ ಮೇಲೆ ಬಹಳ ಪತಂಗಗಳು ಪ್ರೇಮಿಯಾಗಿದ್ದವು. ಡ್ರಾಮಾದ ಯೋಜನೆಗನುಸಾರವಾಗಿ ಬಟ್ಟೆಯೂ ಆಗಬೇಕಿತ್ತು. ಕಲ್ಪ ಕಲ್ಪ ಇದೇ ರೀತಿ ಆಗುತ್ತಾ ಬಂದಿದೆ. ಏನೆಲ್ಲ ಕಳೆದು ಹೋಗಿದೆ, ಕಲ್ಪದ ಮೊದಲು ಸಹ ಇದೇ ರೀತಿ ಆಗಿತ್ತು. ಮುಂದಕ್ಕೆ ಪುನಃ ಅದೇ ಆಗುತ್ತದೆ. ಉಳಿದಂತೆ ನಾವು ಆತ್ಮ ಆಗಿದ್ದೇವೆ, ತಂದೆ ನಮಗೆ ಓದಿಸುತ್ತಾರೆ ಎಂಬ ನಿಶ್ಚಯವನ್ನು ಪರಿಪಕ್ವವಾಗಿಟ್ಟುಕೊಳ್ಳಿ. ಈ ನಿಶ್ಚಯದಲ್ಲಿ ಪರಿಪಕ್ವ ಆಗಿರಿ, ಮರೆಯದಿರಿ. ತಂದೆಯನ್ನು ತಂದೆಯೆಂದು ತಿಳಿದುಕೊಳ್ಳದೆ ಇರುವಂತಹ ಯಾವ ಒಂದು ಮನುಷ್ಯನೂ ಇಲ್ಲ. ಭಲೆ ವಿಚ್ಛೇದನ ಕೊಟ್ಟು ಬಿಡುತ್ತಾರೆ, ಆದರೂ ಸಹ ತಿಳಿಯುತ್ತಾರೆ, ನಾವು ತಂದೆಗೆ ವಿಚ್ಛೇದನ ಕೊಟ್ಟಿದ್ದೇವೆ. ಇವರಂತೂ ವಿಶ್ವಪಿತ ತಂದೆ ಆಗಿದ್ದಾರೆ, ಅವರನ್ನಂತೂ ನಾವು ಎಂದಿಗೂ ಬಿಡುವುದಿಲ್ಲ, ಅಂತ್ಯದವರೆಗೂ ಜೊತೆಯಲ್ಲಿರುತ್ತೇವೆ. ಈ ತಂದೆ ಅಂತೂ ಎಲ್ಲರ ಸದ್ಗತಿ ಮಾಡುವವರಾಗಿದ್ದಾರೆ. ಐದು ಸಾವಿರ ವರ್ಷದ ನಂತರ ಬರುತ್ತಾರೆ. ಇದನ್ನೂ ಸಹ ತಿಳಿಯುತ್ತೀರಿ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಮನುಷ್ಯರಿರುತ್ತಾರೆ, ಉಳಿದವರೆಲ್ಲ ಶಾಂತಿಧಾಮದಲ್ಲಿರುತ್ತಾರೆ. ಈ ಜ್ಞಾನವನ್ನೂ ಸಹ ತಂದೆಯೇ ತಿಳಿಸುತ್ತಾರೆ, ಬೇರೆ ಯಾರೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ಯಾರದ್ದೇ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ನೀವಾತ್ಮಗಳ ತಂದೆ ಅವರಾಗಿದ್ದಾರೆ. ಅವರು ಚೈತನ್ಯ ಬೀಜರೂಪ ಆಗಿದ್ದಾರೆ. ಯಾವ ಜ್ಞಾನ ಕೊಡುತ್ತಾರೆ? ಸೃಷ್ಟಿರೂಪ ವೃಕ್ಷದ ಜ್ಞಾನವನ್ನು ಕೊಡುತ್ತಾರೆ. ರಚಯಿತ ಖಂಡಿತ ರಚನೆಯ ಜ್ಞಾನವನ್ನು ಕೊಡುತ್ತಾರೆ. ಸತ್ಯಯುಗ ಯಾವಾಗ ಇತ್ತು? ನಂತರ ಎಲ್ಲಿಗೆ ಹೋಯಿತು? ಇದು ನಿಮಗೇನಾದರೂ ಗೊತ್ತಿತ್ತೇ? ಈಗ ನೀವು ಸನ್ಮುಖದಲ್ಲಿ ಕುಳಿತಿದ್ದೀರಿ, ಬಾಬಾ ಮಾತನಾಡುತ್ತಿದ್ದಾರೆ. ಪರಿಪಕ್ವ ನಿಶ್ಚಯ ಮಾಡಿಕೊಳ್ಳುತ್ತೀರಿ. ಇವರು ನಾವೆಲ್ಲ ಆತ್ಮಗಳ ತಂದೆ ಆಗಿದ್ದಾರೆ, ನಮಗೆ ಓದಿಸುತ್ತಿದ್ದಾರೆ. ಇವರೇನು ಲೌಕಿಕ ಶಿಕ್ಷಕನಲ್ಲ.
ಈ ಶರೀರದಲ್ಲಿ ಓದಿಸುವಂತಹ ಆ ನಿರಾಕಾರ ಶಿವಬಾಬಾ ವಿರಾಜಮಾನ ಆಗಿದ್ದಾರೆ. ಅವರು ನಿರಾಕಾರ ಆಗಿದ್ದರೂ ಸಹ ಜ್ಞಾನದ ಸಾಗರ ಆಗಿದ್ದಾರೆ. ಮನುಷ್ಯನಂತೂ ಅವರಿಗೆ ಯಾವುದೇ ಅಹಂಕಾರ ಇಲ್ಲ ಎಂದು ಹೇಳಿಬಿಡುತ್ತಾನೆ. ಜ್ಞಾನದ ಸಾಗರ, ಸುಖದ ಸಾಗರ ಇತ್ಯಾದಿಯಾಗಿ ಮಹಿಮೆಯನ್ನು ಸಹ ಆಡುತ್ತಾರೆ. ಆದರೆ ತಿಳಿದುಕೊಳ್ಳುವುದಿಲ್ಲ. ಡ್ರಾಮಾನುಸಾರವಾಗಿ ಬಹಳ ದೂರ ತೆಗೆದುಕೊಂಡು ಹೋಗಿದ್ದಾರೆ. ಬಾಬಾರವರು ಬಹಳ ಸಮೀಪದಲ್ಲಿ ಕರೆತರುತ್ತಾರೆ. ಇದಂತೂ ಐದು ಸಾವಿರ ವರ್ಷದ ಮಾತಾಗಿದೆ. ನೀವು ತಿಳಿಯುತ್ತೀರಿ, ಪ್ರತಿ ಐದು ಸಾವಿರ ವರ್ಷದ ನಂತರ ನಮಗೆ ಓದಿಸಲು ಬರುತ್ತಾರೆ. ಈ ಜ್ಞಾನ ಬೇರೆ ಯಾರಿಂದಲೂ ಸಿಗಲು ಸಾಧ್ಯವಿಲ್ಲ. ಈ ಜ್ಞಾನ ಇರುವುದೇ ಹೊಸ ಜಗತ್ತಿಗಾಗಿ. ಯಾವುದೇ ಮನುಷ್ಯ ಕೊಡುವುದಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ತಮೋಪ್ರಧಾನ ಆಗಿದ್ದಾರೆ. ಅವರು ಯಾರನ್ನೂ ಸತೋಪ್ರಧಾನ ಮಾಡಲು ಸಾಧ್ಯವಿಲ್ಲ. ಅವರಂತೂ ತಮೋಪ್ರಧಾನ ಆಗುತ್ತಲೇ ಹೋಗುತ್ತಾರೆ. ನೀವೀಗ ತಿಳಿದಿದ್ದೀರಿ, ಬಾಬಾ ಇವರಲ್ಲಿ ಪ್ರವೇಶ ಮಾಡಿ ನಮಗೆ ಹೇಳುತ್ತಿದ್ದಾರೆ. ಹಾಗೂ ನಂತರ ತಂದೆ ಹೇಳುತ್ತಾರೆ, ಮಕ್ಕಳೇ ತಪ್ಪು ಮಾಡಬಾರದು. ಶತ್ರು ಈಗಲೂ ಸಹ ನಿಮ್ಮ ಹಿಂದೆ ಇದ್ದಾನೆ. ಆತನೇ ನಿಮ್ಮನ್ನು ಬೀಳಿಸಿದ್ದಾನೆ. ಈಗ ಆತ ನಿಮ್ಮನ್ನು ಹಿಂಬಾಲಿಸುವುದನ್ನು ಬಿಡುವುದಿಲ್ಲ. ಭಲೆ ನೀವು ಸತ್ಯುಗದಲ್ಲೇ ಇದ್ದೀರಿ, ಆದರೆ ಅರ್ಧಾಕಲ್ಪ ನೀವು ಮಾಯೆಯ ಕಡೆಯವರಾಗಿದ್ದೀರಿ. ಆದ್ದರಿಂದ ಅದು ಬೇಗನೆ ಬಿಡುವುದಿಲ್ಲ, ಎಚ್ಚರಿಕೆಯಿಂದಿರುವುದಿಲ್ಲ, ನೆನಪು ಮಾಡುವುದಿಲ್ಲವೆಂದರೆ ಇನ್ನೂ ವಿಕರ್ಮವನ್ನು ಮಾಡಿಸುತ್ತದೆ. ನಂತರ ಒಂದಲ್ಲ ಒಂದು ಪೆಟ್ಟು ಬೀಳುತ್ತಿರುತ್ತದೆ. ಈಗಂತೂ ನೋಡಿ, ಮನುಷ್ಯ ತನಗೆ ತಾನೇ ಪೆಟ್ಟು ಕೊಟ್ಟುಕೊಳ್ಳುತ್ತಾನೆ, ಏನೇನನ್ನೋ ಹೇಳಿಬಿಡುತ್ತಾನೆ. ಶಿವ ಶಂಕರ ಒಂದೇ ಎಂದು ಬಿಡುತ್ತಾರೆ. ಅವರ ಕರ್ತವ್ಯ ಏನು? ಬೇರೆಯವರ ಕರ್ತವ್ಯವೇನು? ಎಷ್ಟೊಂದು ಅಂತರವಿದೆ. ಶಿವನಂತೂ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ, ಶಂಕರ ದೇವತೆ ಆಗಿದ್ದಾರೆ. ನಂತರ ಶಿವ ಶಂಕರ ಒಬ್ಬರೇ ಎಂದು ಹೇಗೆ ಹೇಳಿಬಿಡುತ್ತಾರೆ? ಇಬ್ಬರ ಪಾತ್ರವೇ ಬೇರೆ ಬೇರೆ ಇದೆ. ಇಲ್ಲಿಯೂ ಸಹ ಅನೇಕರದ್ದು ಆ ರೀತಿ ಹೆಸರಿದೆ. ರಾಧೆ ಕೃಷ್ಣ, ಲಕ್ಷ್ಮೀ ನಾರಾಯಣ, ಶಿವಶಂಕರ ಇತ್ಯಾದಿ. ಇಬ್ಬರ ಹೆಸರನ್ನು ಸ್ವಯಂನ ಮೇಲೆ ಇಟ್ಟುಕೊಂಡಿದ್ದಾರೆ. ಅಂದ ಮೇಲೆ ಮಕ್ಕಳು ತಿಳಿಯುತ್ತಾರೆ, ಈ ಸಮಯದವರೆಗೂ ತಂದೆ ಏನನ್ನು ತಿಳಿಸಿದ್ದಾರೋ ಅದು ಮತ್ತೆ ಪುನರಾವೃತ್ತಿಯಾಗುತ್ತದೆ. ಬಾಕಿ ಸ್ವಲ್ಪ ದಿನ ಉಳಿದುಕೊಂಡಿದೆ. ತಂದೆ ಏನಾದರೂ ಇಲ್ಲಿಯೇ ಇರುತ್ತಾರೆಯೇ?
ಮಕ್ಕಳು ಕ್ರಮಾನುಸಾರವಾಗಿ ಓದಿ ಪೂರ್ಣ ಕರ್ಮಾತೀತರಾಗುತ್ತಾರೆ. ಡ್ರಾಮಾನುಸಾರ ಮಾಲೆಯೂ ಆಗುತ್ತದೆ. ಯಾವ ಮಾಲೆ? ಎಲ್ಲ ಆತ್ಮಗಳ ಮಾಲೆ ಆಗುತ್ತದೆ. ಆಗ ನಂತರ ಹಿಂತಿರುಗಿ ಹೋಗುತ್ತಾರೆ. ನಂಬರ್ ಒನ್ ಮಾಲೆ ಅಂತೂ ನಿಮ್ಮದಾಗಿದೆ. ಶಿವಬಾಬನ ಮಾಲೆ ಅಂತೂ ಬಹಳ ಉದ್ದವಾಗಿದೆ. ಅಲ್ಲಿಂದ ಕ್ರಮಾನುಸಾರವಾಗಿ ಪಾತ್ರ ಅಭಿನಯಿಸಲು ಬರುತ್ತಾರೆ. ನೀವೆಲ್ಲರೂ ಬಾಬಾ ಬಾಬಾ ಎನ್ನುತ್ತೀರಿ. ಎಲ್ಲರೂ ಒಂದೇ ಮಾಲೆಯ ಮಣಿ ಆಗಿದ್ದೀರಿ. ಎಲ್ಲರಿಗೂ ವಿಷ್ಣುವಿನ ಮಾಲೆಯ ಮಣಿ ಎನ್ನುವುದಿಲ್ಲ. ಇದನ್ನು ತಂದೆ ಕುಳಿತು ಓದಿಸುತ್ತಾರೆ. ಸೂರ್ಯವಂಶಿ ಆಗಲೇಬೇಕು. ಸೂರ್ಯವಂಶಿ ಚಂದ್ರವಂಶಿ ಏನು ಗತಿಸಿ ಹೋಗಿದೆ ಅದು ಮತ್ತೆ ಆಗುತ್ತದೆ. ಓದುವುದರಿಂದಲೇ ಆ ಪದವಿಯು ಸಿಗುತ್ತದೆ. ತಂದೆಯ ವಿದ್ಯೆಯ ಹೊರತಾಗಿ ಈ ಪದವಿಯು ಸಿಗಲು ಸಾಧ್ಯವಿಲ್ಲ. ಚಿತ್ರವೂ ಇದೆ, ಆದರೆ ನಾವೇನು ಆಗುತ್ತೇವೋ ಅಂತಹ ಕರ್ತವ್ಯವನ್ನು ಯಾರೊಬ್ಬರೂ ಮಾಡುವುದಿಲ್ಲ. ಸತ್ಯನಾರಾಯಣನ ಕಥೆಯನ್ನು ಸಹ ಕೇಳುತ್ತಾರೆ. ಗರುಡ ಪುರಾಣದಲ್ಲಿ ಅಂತಹ ವಿಚಾರಗಳಿವೆ, ಅದನ್ನು ಮನುಷ್ಯರಿಗೆ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ಇದು ವಿಷದ ವೈತರಣಿ ನದಿ, ರವರವ ನರಕ ಆಗಿದೆ. ವಿಶೇಷವಾಗಿ ಭಾರತಕ್ಕೆ ಹೇಳುತ್ತಾರೆ. ಭಾರತದಲ್ಲಿ ಬೃಹಸ್ಪತಿಯ ದಶೆ ಕುಳಿತಿದೆ. ವೃಕ್ಷಪತಿ ಸಹ ಭಾರತವಾಸಿಯರಿಗಷ್ಟೇ ಓದಿಸುತ್ತಾರೆ. ಪಾರಲೌಕಿಕದ ತಂದೆ ಕುಳಿತು ಅಪರಿಮಿತದ ವಿಚಾರಗಳನ್ನು ತಿಳಿಸುತ್ತಾರೆ. ದಶೆ ಕುಳಿತುಕೊಳ್ಳುತ್ತದೆ. ರಾಹುವಿನ ದಶೆಯೂ ಇದೆ. ಆದ್ದರಿಂದ ದಾನ ಕೊಟ್ಟರೆ ಗ್ರಹಣವು ಬಿಟ್ಟು ಹೋಗುತ್ತದೆ ಎಂದು ಹೇಳುತ್ತಾರೆ. ತಂದೆ ಸಹ ಹೇಳುತ್ತಾರೆ, ಈ ಕಲಿಯುಗದ ಅಂತ್ಯದಲ್ಲಿ ರಾಹುವಿನ ದಶೆ ಎಲ್ಲರ ಮೇಲೆ ಇದೆ. ಭಾರತದ ಮೇಲೆ ಬೃಹಸ್ಪತಿಯ ದಶೆ ಕೂರಿಸಲು ಈಗ ನಾನು ವೃಕ್ಷಪತಿ ಬಂದಿದ್ದೇನೆ. ಸತ್ಯಯುಗದಲ್ಲಿ ಬೃಹಸ್ಪತಿಯ ದಶೆ ಭಾರತದಲ್ಲಿತ್ತು, ಈಗ ರಾಹುವಿನ ದಶೆ ಇದೆ. ಇದು ಅಪರಿಮಿತದ ವಿಚಾರ ಆಗಿದೆ. ಇದೇನು ಶಾಸ್ತ್ರಗಳು ಇತ್ಯಾದಿಯಲ್ಲಿ ಇಲ್ಲ. ಈ ಮ್ಯಾಗಝಿನ್ ಇತ್ಯಾದಿ ಸಹ ಮೊದಲು ಯಾರು ಏನೋ ಸ್ವಲ್ಪ ತಿಳಿದುಕೊಂಡಿರುತ್ತಾರೋ ಅವರ ತಿಳುವಳಿಕೆಗೆ ಬರುತ್ತದೆ. ಮ್ಯಾಗಝಿನ್ ಓದುವುದರಿಂದ ನಂತರ ಜಾಸ್ತಿ ತಿಳಿದುಕೊಳ್ಳಲು ಓಡಿ ಬರುತ್ತಾರೆ. ಉಳಿದವರಂತೂ ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಯಾರು ಸ್ವಲ್ಪ ಓದಿದ ನಂತರ ಬಿಟ್ಟು ಬಿಡುತ್ತಾರೆ, ಆಗ ಸ್ವಲ್ಪವೇ ಅವರಲ್ಲಿ ಜ್ಞಾನದ ಎಣ್ಣೆ ಹಾಕುವುದರಿಂದ ಜಾಗೃತರಾಗುತ್ತಾರೆ. ಜ್ಞಾನಕ್ಕೆ ಎಣ್ಣೆ ಎಂದು ಕರೆಯಬಹುದು. ನಂದಿ ಹೋದ ದೀಪದಲ್ಲಿ ತಂದೆ ಬಂದು ಜ್ಞಾನದ ಎಣ್ಣೆಯನ್ನು ಹಾಕುತ್ತಾರೆ. ಹೇಳುತ್ತಾರೆ, ಮಕ್ಕಳೇ, ಮಾಯೆಯ ಬಿರುಗಾಳಿ ಬಂದರೆ ದೀಪವು ನಂದಿ ಹೋಗುತ್ತದೆ.
ಪರಂಜ್ಯೋತಿಯ ಮೇಲೆ ಪತಂಗ ಕೆಲವೊಂದು ಸುಟ್ಟು ಸಾಯುತ್ತವೆ, ಕೆಲವೊಂದು ಸುತ್ತಾಡಿಕೊಂಡು ಹೊರಟು ಹೋಗುತ್ತದೆ. ಅದೇ ವಿಚಾರ ಈಗ ಪ್ರಾಕ್ಟಿಕಲ್ನಲ್ಲಿ ನಡೆಯುತ್ತಿದೆ. ಕ್ರಮಾನುಸಾರವಾಗಿ ಎಲ್ಲರೂ ಪತಂಗ ಆಗಿದ್ದಾರೆ. ಮೊಟ್ಟ ಮೊದಲು ಒಂದೇ ಬಾರಿ ಮನೆ ಮಠವನ್ನು ಬಿಟ್ಟು ಬಂದರು, ಪತಂಗ ಆದರು. ಒಂದು ರೀತಿ ಒಂದೇ ಬಾರಿಗೆ ಲಾಟರಿಯು ಸಿಕ್ಕಿತು. ಏನೆಲ್ಲ ಕಳೆದು ಹೋಗಿದೆ, ನೀವು ನಂತರ ಅದನ್ನೇ ಮಾಡುತ್ತೀರಿ. ಬಲೆ ಹೊರಟು ಹೋದರು, ಆ ರೀತಿ ತಿಳಿದುಕೊಳ್ಳುವುದಲ್ಲ. ಸ್ವರ್ಗದಲ್ಲಿ ಬರುತ್ತಾರೆ, ಪತಂಗ ಆಗುತ್ತಾರೆ. ಪ್ರೇಮಿ ಆದರು ನಂತರ ಮಾಯೆಯು ಸೋಲಿಸಿ ಬಿಟ್ಟಿತು. ಆಗ ಪದವಿಯೂ ಕಡಿಮೆ ಆಗುತ್ತದೆ. ಕ್ರಮಾನುಸಾರವಾಗಿ ಅಂತೂ ಇದ್ದೇ ಇದ್ದಾರೆ. ಉಳಿದ ಸತ್ಸಂಗಗಳಲ್ಲಿ ಯಾರದ್ದೇ ಬುದ್ಧಿಯಲ್ಲಿ ಇರುವುದಿಲ್ಲ, ನಿಮ್ಮ ಬುದ್ಧಿಯಲ್ಲಿದೆ. ತಂದೆಯಿಂದ ಹೊಸ ಜಗತ್ತಿಗಾಗಿ ಕ್ರಮಾನುಸಾರವಾಗಿ ನಾವೆಲ್ಲರೂ ನಮ್ಮ ಪುರುಷಾರ್ಥಕ್ಕನುಸಾರವಾಗಿ ಓದುತ್ತಿದ್ದೇವೆ. ನಾವು ಪಾರಲೌಕಿಕ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೇವೆ. ಇದನ್ನೂ ಸಹ ತಿಳಿದಿದ್ದೀರಿ. ಆ ಆತ್ಮ ಕಂಡುಬರುವುದಿಲ್ಲ. ಅವರಂತೂ ಅವ್ಯಕ್ತ ಆಗಿದ್ದಾರೆ. ಅವರನ್ನು ದಿವ್ಯ ದೃಷ್ಟಿಯ ಮೂಲಕವೇ ನೋಡಲಾಗುತ್ತದೆ. ನಾವಾತ್ಮ ಸಹ ಚಿಕ್ಕ ಬಿಂದು ಆಗಿದ್ದೇವೆ. ಆದರೆ ದೇಹಾಭಿಮಾನವನ್ನು ಬಿಟ್ಟು ತನ್ನನ್ನು ಆತ್ಮನೆಂದು ತಿಳಿಯಬೇಕು. ಇದು ಶ್ರೇಷ್ಠ ವಿದ್ಯೆ ಆಗಿದೆ. ಆ ವಿದ್ಯೆಯಲ್ಲಂತೂ ವಿಷಯಗಳು ಕಷ್ಟವಾಗಿರುತ್ತದೆ. ಅದರಲ್ಲಿ ಅನುತ್ತೀರ್ಣರಾಗುತ್ತಾರೆ. ಈ ವಿದ್ಯೆಯಂತೂ ಬಹಳ ಸಹಜ ಆಗಿದೆ. ಆದರೆ ಕೆಲವರಿಗೆ ಕಷ್ಟ ಎಂದು ಅನುಭೂತಿಯಾಗುತ್ತದೆ. ಈಗ ನೀವು ತಿಳಿಯುತ್ತೀರಿ, ಶಿವಬಾಬಾ ಸನ್ಮುಖದಲ್ಲಿ ಇದ್ದಾರೆ. ನೀವು ಸಹ ನಿರಾಕಾರ ಆತ್ಮಗಳಾಗಿದ್ದೀರಿ, ಆದರೆ ಶರೀರದ ಜೊತೆಯಲ್ಲಿದ್ದೀರಿ. ಈ ಎಲ್ಲ ವಿಚಾರಗಳನ್ನು ಪಾರಲೌಕಿಕ ತಂದೆಯೇ ತಿಳಿಸುತ್ತಾರೆ, ಬೇರೆ ಯಾರೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ನಂತರ ಅವರಿಗೆ ಏನು ಮಾಡುವರು? ಅವರಿಗೆ ಧನ್ಯವಾದವನ್ನು ಅರ್ಪಿಸುತ್ತಾರೆ. ಅಲ್ಲ, ಬಾಬಾ ಹೇಳುತ್ತಾರೆ, ಇದು ಅನಾದಿ ಡ್ರಾಮಾ ಮಾಡಲ್ಪಟ್ಟಿದೆ. ನಾನೇನು ಹೊಸ ವಿಚಾರವನ್ನು ಮಾತನಾಡುವುದಿಲ್ಲ. ಡ್ರಾಮಾನುಸಾರ ನಿಮಗೆ ಓದಿಸುತ್ತೇನೆ. ಧನ್ಯವಾದವನ್ನು ಭಕ್ತಿ ಮಾರ್ಗದಲ್ಲಿ ಕೊಡುತ್ತಾರೆ. ಶಿಕ್ಷಕರು ವಿದ್ಯಾರ್ಥಿ ಚೆನ್ನಾಗಿ ಓದುತ್ತಾರೆಂದು ಹೇಳಿದರೆ ನನ್ನ ಹೆಸರು ಪ್ರಸಿದ್ಧಿ ಆಗುತ್ತದೆ ಎಂದು ತಿಳಿಯುತ್ತಾರೆ. ವಿದ್ಯಾರ್ಥಿ ಧನ್ಯವಾದವನ್ನು ಅರ್ಪಿಸುತ್ತಾರೆ. ಯಾರು ಚೆನ್ನಾಗಿ ಓದುತ್ತಾರೆ, ಓದಿಸುತ್ತಾರೆ ಅವರಿಗೆ ಧನ್ಯವಾದಗಳನ್ನು ನೀಡಲಾಗುತ್ತದೆ. ವಿದ್ಯಾರ್ಥಿ ನಂತರ ಶಿಕ್ಷಕರಿಗೆ ಧನ್ಯವಾದವನ್ನು ಅರ್ಪಿಸುತ್ತಾರೆ.
ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಸದಾಕಾಲ ಚೆನ್ನಾಗಿರಿ. ಹೇಗೆಲ್ಲ ಸರ್ವಿಸ್ ಮಾಡುತ್ತೀರಿ, ಕಲ್ಪದ ಮೊದಲು ಸಹ ಮಾಡಿದ್ದೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರಗಳು. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸದಾ ನಶೆ ಮತ್ತು ನಿಶ್ಚಯ ಇರಲಿ. ನಮಗೆ ಓದಿಸುವಂತಹವರು ಯಾವುದೇ ಶಾರೀರಿಕ ಶಿಕ್ಷಕರಲ್ಲ. ಸ್ವಯಂ ಜ್ಞಾನಸಾಗರ ನಿರಾಕಾರ ತಂದೆ ಶಿಕ್ಷಕನಾಗಿ ನಮಗೆ ಓದಿಸುತ್ತಿದ್ದಾರೆ. ಈ ವಿದ್ಯೆಯಿಂದಲೇ ನಾವು ಸತೋಪ್ರಧಾನರಾಗಬೇಕು. ಸೆಕೆಂಡ್ ಪಾಯಿಂಟ್, ಆತ್ಮರೂಪಿ ದೀಪದಲ್ಲಿ ಜ್ಞಾನದ ಎಣ್ಣೆಯನ್ನು ಹಾಕಬೇಕು. ಜ್ಞಾನದ ಎಣ್ಣೆಯಿಂದ ಸದಾ ಯಾವ ರೀತಿ ಪ್ರಜ್ವಲಿತವಾಗಿರಬೇಕೆಂದರೆ ಮಾಯೆಯ ಯಾವುದೇ ಬಿರುಗಾಳಿಯು ಅಲುಗಾಡಿಸಲು ಸಾಧ್ಯವಾಗಬಾರದು. ಪೂರ್ಣ ಪತಂಗ ಆಗಿ ಪರಂಜ್ಯೋತಿಯ ಮೇಲೆ ಅರ್ಪಿತರಾಗಬೇಕು. ವರದಾನ: ಸದಾ ಒಬ್ಬ ತಂದೆಯ ಸ್ನೇಹದಲ್ಲಿ ಸಮಾವೇಶ ಆಗಿ ಸಹಯೋಗಿಗಳೇ ಸಹಜ ಯೋಗಿ ಆಗಿರಿ. ಸದಾ ಒಬ್ಬ ತಂದೆಯ ಸ್ನೇಹದಲ್ಲಿ ಸಮಾವೇಶ ಆಗಿ ಸಹಯೋಗಿಗಳೇ ಸಹಜ ಯೋಗಿ ಆಗಿರಿ. ಯಾವ ಮಕ್ಕಳದ್ದು ತಂದೆಯೊಂದಿಗೆ ಅತೀ ಸ್ನೇಹ ಇದೆ, ಆ ಸ್ನೇಹಿ ಆತ್ಮ ಸದಾ ತಂದೆಯ ಶ್ರೇಷ್ಠ ಕಾರ್ಯದಲ್ಲಿ ಸಹಯೋಗಿ ಆಗುತ್ತಾರೆ. ಹಾಗೂ ಯಾರು ಎಷ್ಟು ಸಹಯೋಗಿ ಆಗುತ್ತಾರೆ ಅಷ್ಟು ಸಹಜಯೋಗಿ ಆಗುತ್ತಾರೆ. ತಂದೆಯ ಸ್ನೇಹದಲ್ಲಿ ಸಮಾವೇಶ ಆಗಿರುವ ಸಹಯೋಗಿ ಆತ್ಮ ಎಂದಿಗೂ ಮಾಯೆಯ ಸಹಯೋಗಿ ಆಗಲು ಸಾಧ್ಯವಿಲ್ಲ. ಅವರ ಪ್ರತಿ ಸಂಕಲ್ಪದಲ್ಲಿ ಬಾಬಾ ಮತ್ತು ಸೇವೆ ಇರುತ್ತದೆ. ಆದ್ದರಿಂದ ನಿದ್ದೆಯನ್ನು ಮಾಡುತ್ತಿದ್ದರೂ ಅದರಲ್ಲಿ ಬಹಳ ಆರಾಮ ಸಿಗುತ್ತದೆ, ಶಾಂತಿ ಮತ್ತು ಶಕ್ತಿ ಸಿಗುತ್ತದೆ. ನಿದ್ದೆ ನಿದ್ದೆ ಆಗುವುದಿಲ್ಲ. ಒಂದು ರೀತಿ ಸಂಪಾದಿಸಿಕೊಂಡು ಖುಷಿಯಿಂದ ಮಲಗಿರುತ್ತಾರೆ. ಅಷ್ಟು ಪರಿವರ್ತನೆ ಆಗುತ್ತದೆ. ಸ್ಲೋಗನ್: ಪ್ರೇಮದ ಕಂಬನಿಯು ಹೃದಯದ ಡಬ್ಬಿಯಲ್ಲಿ ಮುತ್ತು ಆಗುತ್ತದೆ. ಪ್ರೇಮದ ಕಂಬನಿಯು ಹೃದಯದ ಡಬ್ಬಿಯಲ್ಲಿ ಮುತ್ತು ಆಗುತ್ತದೆ. ಓಂ ಶಾಂತಿ.